Brat ಅನ್ನೋ ಫಿಲಮ್ಮು ಶಶಾಂಕ್ ಅವರ ಕನಸು. ಅದರಲ್ಲಿ ಒಂದು ಪಾತ್ರ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಆ ಪಾತ್ರವಾಗಿ ನಾವಿಬ್ಬರೂ ತುಂಬ ಎಂಜಾಯ್ ಮಾಡಿಕೊಂಡು ತುಂಬ ಅನುಭವಿಸಿ ಮಾಡಿದ್ದೀವಿ. ಆ್ಯಂಡ್ ಪ್ರೊಡ್ಯೂಸರಾಗಿ ಮಂಜುನಾಥ್ ಕುಂದ್ಕೂರವರು ಭಾಳ ಎಲ್ಲದಕ್ಕೂ ಏನು ಬೇಕು ಅದನ್ನು ಒದಗಿಸಿದ್ದಾರೆ. And Krishna as a costar is a very easy to act with him. ತುಂಬ ಆರಾಮಾಗಿ ಅವ್ರ ಜೊತೆ ನಟನೆ ಮಾಡ್ಬೋದು. ಮತ್ತು ಶಶಾಂಕ್ ಅವರು ಪಾತ್ರವಾಗಿ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ನಮಗೆ ಬೇಕಾದ ಹಾಗೆ ಹೆಂಗೆ ಒಂದು ಸ್ವಲ್ಪ ಲಿಬರಲ್ ಆಗು ಬಿಟ್ಟು ಆ್ಯಕ್ಟ್ ಮಾಡಿ ಅಂತ ಹೇಳಿ, ಬಟ್ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಬೇಡ ರೀ ಅದೆಲ್ಲ ಮಾಡಬೇಡಿ, ನಿಮ್ಮದು ಓವರ್ ಆಗ್ತಾ ಇದೆ ಅಂತಲೂ ಹೇಳ್ಬಿಡೋರು. ಓವರಾಲ್ನಲ್ಲಿ ಬ್ರ್ಯಾಟ್ ಅನ್ನೋ ಸಿನಿಮಾ there is A ಒಂದು ಜರ್ನಿ ಇದೆ ಆ ಹುಡುಗನಿಗೆ. ಇಲ್ಲಿಂದ ಶುರುವಾಗಿ ಎಲ್ಲಿಗೆ ಹೋಗಿ ತಲುಪ್ತಾನೆ, ಅದಕ್ಕಾಗಿ ಅವನು ಏನೇನು ಮಾಡ್ತಾನೆ ಅನ್ನೋದು ಸಂಪೂರ್ಣವಾಗಿ ಕಟ್ಕೊಟ್ಟಿದ್ದಾರೆ ನಿರ್ದೇಶಕರು. ಅದರಲ್ಲಿ ನಮ್ಮ ಪಾತ್ರನೂ ಸಾಕಷ್ಟು ಮಟ್ಟಿಗೆ ಚೆನ್ನಾಗಿ ನಿರ್ವಹಿಸಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ, ಅವರು ಸಂತೋಷ ಪಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ ಮೇಡಮ್.
ಮೊದಲು ನನಗೆ ಇಂಗ್ಲೀಷ್ ಬರಲ್ಲ, ಅದನ್ನೇ ನಮ್ಮ ಶಶಾಂಕ್ ಸಾರು ತಿರ್ಗಾ ತಿರ್ಗಾ ಇದರಲ್ಲಿ ತೋರಿಸ್ತಾ ಇದ್ದಾರೆ. ಮತ್ತು ಟೀಚರ್ ಇಟ್ಟಿದ್ರು, ಇನ್ನೂ ಕಲ್ತ್ಕೊಂಡಿಲ್ಲ ಇಂಗ್ಲೀಷ್ನ, ಬೇಗ ಕಲಿಯೋಣ, kannada ಒಂದು ಸಾಕು ಅಂದ್ಕೊತೀನಿ. ಮತ್ತು ಒಂದು ಚಾಲೆಂಜಿಂಗ್ ಕ್ಯಾರೆಕ್ಟ್ರು, ಇದಕ್ಕಾಗಿ ತುಂಬ ಹೋಮ್ವರ್ಕ್ ಮಾಡಬೇಕಿತ್ತು. ಶಶಾಂಕ್ ಸರ್ಗೆ ತುಂಬ thanks ಹೇಳಬೇಕು, ಯಾಕಂದರೆ ರಿಹರ್ಸಲ್ ಮಾಡಿಸಿ ನನಗೆ ಒಂದು ತಿದ್ದುಪಡಿ ಇದು ತುಂಬ ಅತ್ಯುತ್ತಮವಾಗಿ ನನ್ನ ತಿದ್ದಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಡಿಫ್ರೆಂಟ್ ಕ್ಯಾರೆಕ್ಟ್ರು, 100% ಸಿನಿಮಾ ಗೆಲ್ಲುತ್ತೆ, ಸಿನಿಮಾ ಜೊತೆ ನಾನು ಗೆಲ್ತೀನಿ, ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ಅಂತ ತುಂಬ ಖುಷಿ ಇದೆ. Thank you.
Lovely. Manju sir, ಒಂದು ಪ್ರಶ್ನೆ ಇದೆ. ನೀವು ಸುದೀಪ್ ಸರ್ ವಾಲಿ ಸಿನಿಮಾ ನೋಡಿದ್ರೆ ಆ ಸಾಂಗ್ನಲ್ಲಿ ಒಂದು ಲೈನ್ ಬರುತ್ತೆ, ಹೆಣ್ಮಕ್ಳಿಗೆ ಏನು ಗೊತ್ತು ಅನ್ನೋದಕ್ಕಿಂತ ಗೊತ್ತಿಲ್ಲ ಅನ್ನೋದು ಜಾಸ್ತಿ ಇಷ್ಟ ಅಂತ. ಹಾಗಾಗಿ ನೀವು ಇಂಗ್ಲೀಷ್ ಸರಿಯಾಗಿ ಗೊತ್ತಿಲ್ಲ ಅಂದ್ರಿ, ಇಲ್ಲಿ ತನಕ ಕಲ್ತಿರೋ ಇಂಗ್ಲೀಷ್ನಲ್ಲಿ ಬ್ರ್ಯಾಟ್ ಬಗ್ಗೆ ಒಂದು ಲೈನ್ ನಮ್ಮ ಆಡಿಯನ್ಸ್ ಕೇಳೋದಾದ್ರೆ ಪ್ಲೀಸ್. ಪರವಾಗಿಲ್ಲ sir.
First of all ನಾನು ಸಾರ್ಗೆ ಟಾರ್ಚರ್ ಕೊಟ್ಟಿದ್ದೆ, ಅಲ್ಲಿ ಡೈಲಾಗ್ ಹೇಳಿರೋರು ಆ್ಯಕ್ಷನ್ ಇಂದ ತಕ್ಷಣ ಮರ್ತೋಗ್ಬಿಡ್ತಾ ಇದೆ.
ಎಸ್ ಎಸ್.
ಇವಾಗ ಎಲ್ಲೂ ಇಂಗ್ಲೀಷ್ ಬೇಡ ಸರ್, ತುಂಬ ಜನ ಕಲ್ತಿರೋ ಇರ್ತಾರೆ, ಮರ್ತೋಗ್ಬಿಡುತ್ತೆ ಇಂಗ್ಲೀಷು.
ಅಲ್ಲ ಸರ್, ಇವಾಗ ಮರ್ತೋದೆ ಆ ಡೈಲಾಗ್ ಅಂತ ಹೇಳಿದ್ರಲ್ಲ ನೀವು, ಅದನ್ನೇ ಇಂಗ್ಲೀಷಲ್ಲಿ ಹೇಳಿ.
ಆಯ್ತು ಮೇಡಮ್,
ಅಯ್ಯಯ್ಯೋ, ಇವ್ರು ನನಗೆ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಡೈಲಾಗ್ ಮರ್ತೋಯ್ತಾ?
ಎಲ್ಲನೂ ಮರ್ತೋಯ್ತು.
ಅದನ್ನೇ ಇಂಗ್ಲೀಷಲ್ಲಿ ಹೇಳಿ.
All is forgotten.
All is forgotten. ಇದು ಒಂಥರ ಟ್ಯಾಗ್ ಲೈನ್ ಥರ ಇದೆ. ಸೂಪರ್ ಸರ್ ನೀವು, thank you so much.
Madam, ಅವ್ರನ್ನ ಸೀನಿಯರ್, ಅವ್ರನ್ನ ಮಾತಾಡಿಸ್ಬೇಕು ತುಂಬ. ನನ್ನ ಇಟ್ಕೊಂಡು ಫನ್ ಮಾಡ್ತಾಯಿದ್ದೀರಾ ನಮ್ಮ ಬಾಸ್ ಅವರು.
ಅಲ್ಲ ಸರ್, ಅವ್ರನ್ನ ನೋಡಿ ಸರ್, ನಾನು ಅವ್ರನ್ನ ಇಟ್ಕೊಂಡು ಫನ್ ಮಾಡೋ ಅಷ್ಟು ಕೆಪಾಸಿಟಿ ನನಗಿದೆ ಅಂತ ಅನಿಸ್ತಾ ಇದೆಯಾ ನಿಮಗೆ?
ಮೇಡಮ್, ನನ್ನ ವಿಲ್ಲನ್ ನನ್ನೇ ಮಾಡಿದ್ದೀರಾ, ನಮ್ಮ ಕೋ ವಿಲ್ಲನ್ ಅವ್ರನ್ನ ಮಾಡಿ ಸ್ವಲ್ಪ.
ಬೇಡ ಅಂದರೆ ಸಾವಾಸಕ್ಕೆ ಹೋಗಲ್ಲ. But thank you for being a sport. ಧನ್ಯವಾದಗಳು ಡ್ರ್ಯಾಗನ್ ಮಂಜು ಅವ್ರಿಗೆ, ರಮೇಶ್ ಸರ್ಗೆ.